ಹಾಯ್ ಹೆಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇಂದಿನ ವ್ಲಾಗಲ್ಲಿ ನಾನು ಒಬ್ಬಟ್ಟಿನ ರೆಸಿಪಿ ವಿಡಿಯೋ ಹಾಕಿದ್ದೆ. ಸೊ ಬೇಳೆ ಬೇಯಿಸಿದ ನೀರನ್ನ ಎತ್ತಿಟ್ಕೊಂಡು ಅದರಲ್ಲಿ ಒಬ್ಬಟ್ಟಿನ ರಸ ಅಥವಾ ಒಬ್ಬಟ್ಟು ಸಾರು ಮಾಡೋದು ಹೇಗೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನೋಡಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಮತ್ತೆ ಯಾಕೆ ತಡ ಮಾಡೋದು, ಒಬ್ಬಟ್ಟು ಸಾರು ಅಥವಾ ರಸ ಯಾವ ಥರ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಐದು ನಿಮಿಷದಲ್ಲಿ ಫಟಾಫಟ್ ಅಂತ ಒಬ್ಬಟ್ಟು ರಸ ಮಾಡ್ಬೋದು. ಬನ್ನಿ ಶುರು ಮಾಡೋಣ ಬೇಗ ಬೇಗ. ಒಬ್ಬಟ್ಟು ಸಾರು ಮಾಡೋದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸು ನೋಡ್ಕೊಳ್ಳೋಣ ಬನ್ನಿ. ಕಾಯಿ ತುರಿ ಒಂದು ಸ್ವಲ್ಪ, ಒಣಮೆಣ್ಸಿನ್ಕಾಯಿ ಒಂದು ಆರರಿಂದ ಏಳು, ಚಿಕ್ಕ ಚಿಕ್ಕ ಗಾತ್ರದ್ದು ಹುಣಸೆಹಣ್ಣು ಸ್ವಲ್ಪ ತಗೊಂಡಿದ್ದೀನಿ, ಜೀರಿಗೆ ಮತ್ತು ಮೆಣಸು, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಎರಡು ಟೊಮೊಟೊ, ಎರಡು ಈರುಳ್ಳಿ, ಒಂದೆರಡಷ್ಟು ಬೆಳ್ಳುಳ್ಳಿ ಎಸಳು ಇಷ್ಟು ತಗೊಂಡಿದ್ದೀನಿ. ಮತ್ತು ಒಬ್ಬಟ್ಟು ಬೇಳೆ ಬೇಯಿಸ್ಕೊಂಡಿದ್ದಲ್ಲ ಅದರಲ್ಲೇ ಸ್ವಲ್ಪ ಬೇಳೆಕಾಳು ತೊಗೊಂಡಿದ್ದೀನಿ, ಬೇಯಿಸಿರೋ ಬೇಳೆ ತೊಗೊಂಡಿದ್ದೀನಿ. ಮತ್ತು ಒಬ್ಬಟ್ಟಿಂದ ಬೇಳೆ ಸಪ್ರೇಟು ಮತ್ತು ನೀರು ಸಪ್ರೇಟ್ ಮಾಡಿದ್ನಲ್ಲ ಬೇಳೆ ಬೇಯಿಸಿದ ನೀರು, ಸೊ ಅದು ತಗೊಂಡಿದ್ದೀನಿ. ಸೊ ಈಗ ಮೊದಲಿಗೆ ನಾನು ಒಂದು ದೊಡ್ಡ ತಳ ಇರುವಂಥ ಪಾತ್ರೆ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಎಲ್ಲನೂ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಫಸ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಆಯಿಲ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಕೆಂಬಾಳ ಆಗೋವರೆಗೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಟೊಮೊಟೊ, ಈರುಳ್ಳಿದು ಹಸಿ ವಾಸನೆ ಹೋಗೋವರೆಗೂ, ಸ್ವಲ್ಪ ಬೆಳ್ ಬೆಳ್ಳುಳ್ಳಿದು ಸಹ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕೈ ಆಡಿಸ್ತಾ ಬರಬೇಕು. ಸೊ ನೋಡಿ, ಈ ಥರ ಈರುಳ್ಳಿ ಎಲ್ಲ ಬ್ರೌನಿ ಕಲರ್ ಬರಬೇಕು, ಬ್ರೌನ್ ಶೇಡ್ ಆಗೋವರೆಗೂ ನೀಟಾಗಿ ಹುರಿತಾ ಇರಬೇಕು. ಸೊ ಈಗ ಇದು ಆಗಿದೆ. ಇದಕ್ಕೆ ನಾನು ಬೇಳೆ ಎತ್ತಿಟ್ಕೊಂಡಿದ್ನಲ್ಲ ಬೇಯಿಸಿದ್ದು, ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈಸಿಯಾಗಿ ಪಟಾಪಟ್ ಅಂತ ಮಾಡ್ಕೊಳ್ಬೋದು. ಹುಣಸೆಹಣ್ಣು ಸ್ವಲ್ಪ ಹಾಕ್ತಾಯಿದ್ದೀನಿ, ಕಾಯಿ ತುರಿ, ಸೊ ಎಲ್ಲನೂ ಹಾಕಿ ಸ್ವಲ್ಪ ಹುರ್ಕೊಂಡು ಮತ್ತೆ ಕೆಳಗೆ ಇಳಿಸ್ಕೊತಾ ಇದ್ದೀನಿ. ಇದೇನು ಹುರಿಯೋದು ಬೇಡ, ಸ್ಟವ್ ಆಫ್ ಮಾಡಿ ಮಿಕ್ಸ್ ಮಾಡಿದ್ರೂ ಸಹ ನಡೆಯುತ್ತೆ. ಸೊ ಈಗ ಲಾಸ್ಟಲ್ಲಿ ಫೈನಲಿ ಒಂದು ಸ್ವಲ್ಪ ಕಾಲು ಟೀ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ, ಸ್ವಲ್ಪ ಹಾರಲಿ ಇದು. ಸೊ ಸ್ಟವ್ ಆಫ್ ಮಾಡಿ ಕೆಳಗಡೆ ಇಟ್ಟಿದ್ದೀನಿ, ಹಾರಲಿ ಸ್ವಲ್ಪ.
ಫ್ರೈ ಮಾಡಿರೋದೆಲ್ಲ ಈಗ ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡಿದ್ದೀನಿ. ನೈ ನುಣ್ಣಗೆ ನೈಸಾಗೆ ರುಬ್ಕೊಳ್ಳೋಣ ಬನ್ನಿ. ಸೊ ನೋಡ್ತಾ ಇರ್ಬೋದು ಎಷ್ಟು ನುಣ್ಣಗೆ ರುಬ್ಬಿದ್ದೀನಿ ಅಂತ. ಸೊ ಇಷ್ಟು ಮಾತ್ರ ಇರಲೇಬೇಕು ರಸಕ್ಕೆ. ಸೊ ಈಗ ಫೈನಾಗಿ ಒಂದು ಒಗ್ಗರಣೆ ಕೊಡೋಣ. ಅದೇ ಕಡಾಯಿಗೆ ನಾನು ಆಯಿಲ್ ಹಾಕ್ತಾಯಿದ್ದೀನಿ ಸ್ವಲ್ಪ. ಸಾಸಿವೆ, ನೀವು ಜೀರಿಗೆ ಬೇಕು ಅಂದರೆ ಹಾಕ್ಕೊಳ್ಬೋದು. ನಾನು ಆ ರಸಕ್ಕೆ ರುಬ್ಬೋ ಟೈಮಲ್ಲಿ ಜೀರಿಗೆ ಹಾಕಿದ್ದೀನಿ, ಸೊ ಅದಕ್ಕೆ ಸ್ಕಿಪ್ ಮಾಡ್ತಾಯಿದ್ದೀನಿ. ಬಾಡಿಗೆ ಮೆಣಸಿನ್ಕಾಯಿ ಒಂದು ನಾಲ್ಕು ಹಾಕ್ತಾಯಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಏನು ಬೇಕಾಗಿಲ್ಲ, ಎಲ್ಲ ರುಬ್ಬೋ ಟೈಮಲ್ಲಿ ಹಾಕಿದ್ದೀನಿ ಸಿಂಪಲ್ಲಾಗಿ ಇದು. ಮತ್ತು ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು ರುಬ್ಬಿಟ್ಕೊಂಡಿರುವ ಒಬ್ಬಟ್ಟದು ಖಾರ ಹಾಕ್ತಾಯಿದ್ದೀನಿ. ಒಂದೆರಡು ಮೂರು ಸಲ ತಿರುಗಿಸ್ಕೊಡ್ಬೇಕು ಚೆನ್ನಾಗಿ. ಆ ಎಣ್ಣೆಯಲ್ಲಿ ಎಣ್ಣೆ ಮೇಲೆ ಬಿಟ್ಕೊಳ್ತಾ ಬರುತ್ತೆ. ಸೊ ಅಲ್ಲಿವರೆಗೂ ತಿರುಗಿಸ್ಕೊಡೋಣ. ಇದಕ್ಕೆ ಒಂದು ಸ್ವಲ್ಪ ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಮೇಲೆ ಎಲ್ಲ ಎಣ್ಣೆ ಯಾವ ಥರ ಬಿಟ್ಕೊಳ್ತಾ ಇದೆ ಅಂತ. ಸೊ ಇದೀಗ ಆಗಿದೆ. ಇದಕ್ಕೆ ಬೇಳೆ ಬೇಯಿಸಿ ಎತ್ತಿಟ್ಕೊಂಡಿದ್ವಲ್ಲ ಒಬ್ಬಟ್ಟಿಗೆ, ಅದರದ್ದು ನೀರು ಹಾಕ್ತಾಯಿದ್ದೀನಿ. ನೆನಪಿರಲಿ, ಒಬ್ಬಟ್ಟಿಗೆ ಬೇಯಕ್ಕೆ ಇಡ್ತೀವಲ್ಲ ಬೇಳೆ, ಅದು ಅದರಿಂದನೇ ಮಾಡಬೇಕು ಒಬ್ಬಟ್ಟು ರಸ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನೋಡಿ ಕಾಯೋದಕ್ಕೆ ಚೆನ್ನಾಗಿ ಕಾಯೋದಕ್ಕೆ ಇಡೋಣ. ಈಗ ಬೇಳೆ ಬೇಯಿಸಿದ ನೀರು ಎಲ್ಲ ಆಗಿದೆ, ಒಗ್ಗರಣೆ ಎಲ್ಲ ಆಗಿದೆ. ಸ್ವಲ್ಪ ಚೆನ್ನಾಗಿ ಕುದಿಬೇಕು ಅಷ್ಟೇ. ಇದಕ್ಕೆ ರುಚಿಗೆ ತಕ್ಕಷ್ಟು ಈಗ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈಗ ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಇಡೋಣ. ಸೊ ನೋಡಿ ಯಾವ ಥರ ಚೆನ್ನಾಗಿ ಕುದೀತಾ ಇದೆ ಅಂತ. ಮನೆಯೆಲ್ಲ ಒಬ್ಬಟ್ಟು ಸಾರು ಮಾಡಬೇಕಾದ್ರೆ ಘಮ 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 ಅಂತ ಇರ್ತದೆ, ಅಷ್ಟು ಚೆನ್ನಾಗಿರುತ್ತೆ ಒಬ್ಬಟ್ಟು ಸಾರು. ತಿನ್ನೋದಕ್ಕೂ ಅಷ್ಟೇ ಅಷ್ಟೇ ಸೂಪರಾಗಿರುತ್ತೆ. ಇದಕ್ಕೆ ಸ್ವಲ್ಪ ನಾನು ಒಬ್ಬಟ್ಟದು ಹೂರಣ ಹಾಕ್ತಾಯಿದ್ದೀನಿ. ಕೆಲವರು ಹಾಕ್ತಾರೆ, ಕೆಲವರು ಸ್ಕಿಪ್ ಮಾಡ್ತಾರೆ. ನೀವು ಬೇಕು ಅಂದರೆ ಸ್ಕಿಪ್ ಸಹ ಮಾಡ್ಬೋದು, ಆದರೆ ಸ್ಕಿಪ್ ಮಾಡಿದ್ರೆ ಒಬ್ಬಟ್ಟು ಸಾರು ಅಂತ ಅನ್ನಿಸ್ಕೊಳ್ಳಲ್ಲ. ಸೊ ಈ ಹೂರಣ ಹಾಕಿ ನೋಡಿ ಸ್ವಲ್ಪ ಎಷ್ಟು ಟೇಸ್ಟ್ ಇರುತ್ತೆ. ಚಿಕ್ಕ ಚಿಕ್ಕ ಗಾತ್ರ, ಲೆಮನ್ ಅಷ್ಟು ಗಾತ್ರದ್ದು ಹೂರಣ ಹಾಕಿ ಸಾಕು, ತುಂಬ ಟೇಸ್ಟ್ ಇರುತ್ತೆ. ಸೊ ಅದು ಎಲ್ಲೂ ಗಂಟು ಬರದೇ ಇರೋ ಥರ ನೀಟಾಗಿ ನಾನು ಕೈ ತಿರುಗಿಸ್ಕೊಡ್ತಾ ಇದ್ದೀನಿ.
ನೀಟಾಗಿ ಸೌಟಿಂದ ತಿರುಗಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಇದು ಆಗಿದೆ, ಆಫ್ ಮಾಡೋಣ. ಸೊ ನೋಡ್ತಾ ಇರ್ಬೋದು ರುಚಿಯಾಗಿ ಫೈವ್ ಮಿನಿಟಲ್ಲಿ ಯಾವ ಥರ ನಾನು ಒಬ್ಬಟ್ಟಿನ ಸಾರು ಮಾಡಿದೆ ಅಂತ. ಎಷ್ಟು ರುಚಿ, ಎಷ್ಟು ಟೇಸ್ಟಿಯಾಗಿದೆ ಅಂದರೆ ಹ್ಞೂ ಬಾಯಿ ಚಪ್ಪರಿಸ್ಕೊಂಡು ಆರಾಮಾಗಿ ತಿನ್ಬೋದು, ಅಷ್ಟು ಚೆನ್ನಾಗಿದೆ. ಆ ಅನ್ನಕ್ಕೆ ಸೂಪರಾಗಿರುತ್ತೆ. ಮತ್ತು ಒಬ್ಬಟ್ಟಿಗೂ ಸಹ ಅದ್ಕೊಂಡು ತಿಂತಾರೆ ವಯಸ್ಸಾದವರು, ನನಗೆ ಗೊತ್ತಿಲ್ಲ, ನಮ್ಮ ಮನೇಲಿ ನೋಡಿದ್ದೀನಿ. ಸೊ ಹಾಗಾಗಿ ಸೊ ಬಿಸಿ ಬಿಸಿ ಅನ್ನದ ಜೊತೆ ಒಬ್ಬಟ್ಟು ಸಾರು ತಿನ್ನಲು ಸಿದ್ಧ. ನೋಡಿದ್ರಲ್ಲ, ಸಿಂಪಲ್ಲಾಗಿ ವೆರಿ ಟೇಸ್ಟಿಯಾಗಿ ಫೈವ್ ಮಿನಿಟಲ್ಲಿ ಯಾವ ಥರ ಒಬ್ಬಟ್ಟು ಸಾರು ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all, thank you, bye bye, take care.